Welcome to Shakti Sanidhya 555. Deepavali ಹಬ್ಬ ಅಕ್ಟೋಬರ್ 21 ಅಥವಾ 22ನೇ ತಾರೀಕು. ಇಲ್ಲಿದೆ ದಿನಾಂಕ ಮತ್ತು ಶುಭ ಮುಹೂರ್ತ. ದೀಪಾವಳಿ 2025 ದೀಪಾವಳಿ ದಿನಾಂಕ, ದೀಪಾವಳಿ ಶುಭ ಮುಹೂರ್ತ, ಲಕ್ಷ್ಮೀ ಪೂಜೆ ಅಕ್ಟೋಬರ್ 20, ಅಕ್ಟೋಬರ್ 21. ದೀಪಾವಳಿ ಆಚರಣೆ ಕನ್ನಡದಲ್ಲಿ, ದೀಪಾವಳಿಗಳ ಪೂರ್ತಿಯಾದ ವಿವರ, ದೀಪಾವಳಿ ಪಂಚಾಂಗ ಮತ್ತು ಲಕ್ಷ್ಮೀ ಪೂಜೆಯ ಸಮಯ. ದೀಪಾವಳಿಯು ಭಾರತದ ಅತ್ಯಂತ ಜನಪ್ರಿಯ ಮತ್ತು ಶಕ್ತಿಯುತ ಹಬ್ಬಗಳಲ್ಲಿ ಒಂದಾಗಿದೆ. ಇದು ಕೇವಲ ಒಂದು ಆಚರಣೆಯಲ್ಲ, ಬದಲಿಗೆ ಸಂತೋಷ, ಒಗ್ಗಟ್ಟು ಮತ್ತು ಆಧ್ಯಾತ್ಮಿಕ ಜಾಗೃತಿಯ ಸಂಕೇತವಾಗಿದೆ. ಮನೆಯಾದ್ಯಂತ ದೀಪಗಳ ಬೆಳಕು, ಸಿಹಿ ತಿಂಡಿಗಳ ಸುಗಂಧ, ಕುಟುಂಬದೊಂದಿಗೆ ಕಳೆಯುವ ಕ್ಷಣಗಳು ಮತ್ತು ಲಕ್ಷ್ಮೀ ದೇವಿಯ ಪೂಜೆಯ ಮೂಲಕ ಸಂಪತ್ತು ಮತ್ತು ಸಮೃದ್ಧಿಗಾಗಿ ಪ್ರಾರ್ಥನೆ, ಇವೆಲ್ಲವೂ ದೀಪಾವಳಿಯನ್ನು ಭಾರತೀಯ ಸಂಸ್ಕೃತಿಯ ಕೇಂದ್ರ ಬಿಂದುವನ್ನಾಗಿಸುತ್ತವೆ. ಆದರೆ ಪ್ರತಿ ವರ್ಷವೂ ಒಂದು ಪ್ರಶ್ನೆ ಜನರ ಮನಸ್ಸಿನಲ್ಲಿ ಮೂಡುತ್ತದೆ. ದೀಪಾವಳಿಯು ಚಾಂದ್ರಮಾನ ಕ್ಯಾಲೆಂಡರಿನ ಅಮಾವಾಸ್ಯೆ ತಿಥಿಯಂದು ಆಚರಿಸಲ್ಪಡುತ್ತದೆ. ಈ ದಿನ ಭಕ್ತರು ಲಕ್ಷ್ಮೀ ದೇವಿಯನ್ನು ಪೂಜಿಸುವ ಮೂಲಕ ಸಂಪತ್ತು, ಸಮೃದ್ಧಿ ಮತ್ತು ಸೌಭಾಗ್ಯವನ್ನು ಕೋರುತ್ತಾರೆ. 2025ರಲ್ಲಿ ಅಮಾವಾಸ್ಯೆ ತಿಥಿಯು ಅಕ್ಟೋಬರ್ 20, 2025ರ ಮಧ್ಯಾಹ್ನ 3:44ಕ್ಕೆ ಆರಂಭವಾಗಿ ಅಕ್ಟೋಬರ್ 21, 2025ರ ಸಂಜೆ 5:54ಕ್ಕೆ ಕೊನೆಗೊಳ್ಳುತ್ತದೆ. ಈ ತಿಥಿಯು ಎರಡೂ ದಿನಾಂಕಗಳನ್ನು ಒಳಗೊಂಡಿರುವುದರಿಂದ ವಿವಿಧ ಪ್ರದೇಶಗಳು ಮತ್ತು ಸಂಪ್ರದಾಯಗಳು ದೀಪಾವಳಿಯನ್ನು ವಿಭಿನ್ನವಾಗಿ ಆಚರಿಸುತ್ತಾರೆ. ಅಮಾವಾಸ್ಯೆ ತಿಥಿಯ ವಿವರ. ಪ್ರಾರಂಭ ಅಕ್ಟೋಬರ್ 20, 2025 ಮಧ್ಯಾಹ್ನ 3:44. ಅಂತ್ಯ ಅಕ್ಟೋಬರ್ 21, 2025 ಸಂಜೆ 5:54. ಈ ಸಮಯದ ಆಧಾರದ ಮೇಲೆ ಕೆಲವು ಕುಟುಂಬಗಳು ಅಕ್ಟೋಬರ್ 20ರ ಸಂಜೆ ಲಕ್ಷ್ಮೀ ಪೂಜೆಯನ್ನು ನಡೆಸಿದರೆ, ಇತರರು ಅಕ್ಟೋಬರ್ 21ರ ಸಂಜೆಯವರೆಗೂ ಕಾಯುತ್ತಾರೆ. ಈ ಆಯ್ಕೆಯು ಪ್ರಾದೇಶಿಕ ಸಂಪ್ರದಾಯ ಮತ್ತು ಪಂಚಾಂಗದ ಮೇಲೆ ಅವಲಂಬಿತವಾಗಿರುತ್ತದೆ. ಈ ಮಾಹಿತಿ ನಿಮಗೂ ಇಷ್ಟವಾದರೆ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಇಂತಹ ಉಪಯುಕ್ತ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.